ಸಮಾನತೆಯನ್ನು ಅಲ್ಲಿ ಯಾವುದೇ ಜಾತಿನೂ ಇಲ್ಲ, ಎಲ್ಲ ಜಾತಿಗಳಿಗೂ ಪ್ರ ಪ್ರಾಧಾನ್ಯತೆ ಇದೆ ಅಡ್ಮಿಷನಲ್ಲಿ ಮತ್ತು ಕಲಿಕೆಯಲ್ಲಿ, ವಸತಿಯಲ್ಲಿ. ಇದನ್ನು ತಾವೆಲ್ಲರೂ ಅಳವಡಿಸ್ಕೊಳ್ಬೇಕಂತ ಹೇಳ್ತಾ, ನೀವು ಅಳವಡಿಸ್ಕೊಂಡಾಗ ಮಾತ್ರ ಈ ದಾಸೋಹ ದಿನಾಚರಣೆಗೆ ಒಂದು ಅರ್ಥ ಸಿಗುತ್ತೆ. ಇಲ್ಲ ನಾವು ಹಿಂದೆ ಇಷ್ಟು ದಿನ ಹೆಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ ಅಂತಂದರೆ ಇಂಥವು ಎಷ್ಟು ದಿನಾಚರಣೆಗಳು ಬಂದ್ರೂ ಯಾವುದೇ ಉಪಯೋಗ ಆಗಲ್ಲ. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಇವತ್ತಿಂದ ನಿಮ್ಮ ನಿಮ್ಮ ನಮ್ಮ ನಮ್ಮ ಪಾತ್ರನ ಮತ್ತು ನಿಮ್ಮ ನಿಮ್ಮ ಪಾತ್ರ ನೀವು ಪರಿಣಾಮಕಾರಿಯಾಗಿ ವಹಿಸ್ಕೊಂಡಿದ್ದೇ ಆದರೆ ಇದಕ್ಕೆ ಒಂದು ಅರ್ಥ ಸಿಗುತ್ತೆ. ನಿಮಗಿನ್ನೂ ಮುಂದೆ ಉತ್ತಮ ಪ್ರೋತ್ಸಾಹಗಳು ಸಿಗ್ತವೆ. ಈ ದಿಶೆಯಲ್ಲಿ ನಾವೆಲ್ಲ ಇವತ್ತಿನಿಂದ ಕಾರ್ಯಪ್ರವೃತ್ತರಾಗಕ್ಕೆ ಸಿದ್ಧ ಆಗೋಣ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ, ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಎಲ್ಲ ಹಿರಿಯರಿಗೆ.
ಬೇರೆ ಯಾರು ಇಲ್ಲ.
ಮಂಜುನಾಥ್ ಸರ್ ಮಾತು.
ಆಮೇಲೆ ನೀವು, ಅಲ್ಲ, ಅವ್ರು ಲಾಸ್ಟ್ ಆಗುತ್ತೆ, ಅಧ್ಯಕ್ಷರ ಭಾಷಣ ಅವ್ರದ್ದು ಇರುತ್ತೆ, ನೀವು ಇವಾಗ ಮಾತಾಡಿ.
ಅವರು ಬಡಿಸ್ತಾ ಇರೋರು ಓಡ್ ಬಂದು, ಇವಾಗ ಇಲ್ಲೇನಾದ್ರೂ ಊಟ ಬಡಿಸ್ಬೇಕಾದ್ರೆ ಯಾರನ್ನ ಬಂದು ಕೇಳ್ತಾರೆ? ನಮ್ಮ ಅಡುಗೆಯವ್ರ ಯಾರನ್ನ ಬಂದು ಕೇಳ್ತಾರೆ? ಎಚ್ ಎಮ್ ಕೇಳ್ತಾರೆ, ಇಲ್ಲ ನಮ್ಮ ಪಿ ಟಿ ಮಾಸ್ಟರ್ ಕೇಳ್ತಾರಲ್ಲ. ಹಂಗೆ ಅವ್ರು ಓಡೋಗಿ ಅಡುಗೆಯವರು ಆ ಸ್ವಾಮಿಗಳು ಕೇಳ್ತಾರೆ, ಬುದ್ಧಿ ಬುದ್ಧಿ ಹಾವು ಬಿದ್ದೋಗ್ಬಿಟ್ಟೈತೆ, ಅಡುಗೆ ಎಲ್ಲ ಮಾಡ್ಬಿಟ್ಟೈತೆ, ಅಷ್ಟು ಜನಕ್ಕೂ ಅಡುಗೆ ಮಾಡ್ಬಿಟ್ಟೈತೆ, ಎಲ್ಲ ಅದರಲ್ಲಿ ಇದಾಗ್ಬಿಟ್ಟೈತೆ, ಏನು ಮಾಡೋದು ಅಂತಾರೆ. ಅದು ನಾಗರಾವು. ಆವಾಗ ಸ್ವಾಮಿಗಳು ಹೇಳ್ತಾರೆ, ಆಯ್ತು, ಏ ಯಾರಿಗೂ ಒಬ್ರಿಗೆ ಹೇಳ್ಬಿಡ್ರಿ, ಊಟ ಕೂತಿರೋ ಮಕ್ಕಳೆಲ್ಲ ಕೂತೇ ಇದ್ದಾರೆ, ಜನಗಳು ಕೂತಿದ್ದಾರೆ, ಹೋಗಿರೋ ಅಂತ ಪ್ರವಾಸಿಗಳು ಕೂತಿದ್ದಾರೆ. ಸ್ವಾಮಿಗಳು ಹೋಗ್ಬಿಟ್ಟು ಆ ಇದನ್ನ ಕೈಯಲ್ಲಿ ಇಟ್ಬಿಟ್ಟು ಅವರು ವಿಭೂತಿ ತಗೊಂಡು, ವಿಭೂತಿಗೆ ತುಂಬಾ ಸರ್ವಸ್ವ ಇದೆ, ತುಂಬಾ ಅದ್ಭುತ ಇದೆ. ಅದಕ್ಕೆ ಪ್ರತಿ ಮಕ್ಕಳು ನೋಡಿ, ಈ ಒಂದು ಮಗು ನಾನು ನೋಡಿದೆ ವಿಭೂತಿ ಹಚ್ಕೊಂಬಂದಿರೋದು. ಪ್ರತಿ ನೀವು ಶಾಲೆಗೆ ಬರೋಗೆ ಯಾವುದೇ ಜಾತಿ ಗೀತಿ ಅಂತೇನಿಲ್ಲ. ಒಬ್ರು ಅನ್ಕೊಂಬೋದು ವಿಭೂತಿ ಇಕ್ಕೋರೆಲ್ಲಾನು ಲಿಂಗಾಯತರು, ವಿಭೂತಿ ಇಕ್ಕೋರೆಲ್ಲ ಐನೂರು ಅಂತ, ಅದೆಲ್ಲ ಸುಳ್ಳು. ಪ್ರತಿಯೊಬ್ಬ ವಿದ್ಯಾರ್ಥಿನ ವಿಭೂತಿ ನೀವು ಹಚ್ಚಿದ್ರೆ ನಿಮಗೆ ಮೈಂಡ್ ಎಷ್ಟು ಫ್ರೆಶ್ ಆಗುತ್ತೆ, ವಿದ್ಯೆ ತಾನಾಗ್ ತಾನೇ ಬರುತ್ತೆ. ನೀವು ಏನು ಮರ್ತಿದ್ದೀರಾ ಇವತ್ತು ಒಂದು ಪ್ರಶ್ನೆ ನೀವು ಗಟ್ ಮಾಡ್ಕೊಂಡು ಆ ಆನ್ಸರ್ ಗಟ್ ಮಾಡೋಕ್ಕಾಗಿಲ್ಲ ಅಂದ್ರೆ ಅದು ಹಚ್ಕೊಂಡು ನೀವು ಒಂದು ಐದು ನಿಮಿಷ ಧ್ಯಾನ ಮಾಡ್ರೆ ಖಂಡಿತವಾಗ್ಲೂ ಶಿವಕುಮಾರ ಸ್ವಾಮಿ ನೆನ್ಸ್ಕೊಂಡು ನಿಮ್ಗೆ ಅಕ್ಷರ ಅದು ತಾನಾಗ್ ತಾನೇ ಬರುತ್ತೆ. ಇವತ್ತು ಮೂರು ಪ್ರಶ್ನೆಗೆ ನಾನು ಆನ್ಸರ್ ಹುಡುಕಿದ್ದೀನಿ ಅಂದ್ರೆ ನಿಮ್ಗೆ ಐದು ಪ್ರಶ್ನೆ ಆನ್ಸರ್ ನಿಮ್ಮ ತಲೆಯಲ್ಲಿ ಇರೋಂಥ ಪವರ್ ಅದರಲ್ಲಿ ಇರುತ್ತೆ ವಿಭೂತಿಲಿ. ಅವ್ರು ವಿಭೂತಿ ತಗೊಂಡು ಹೋಗ್ಬಿಟ್ಟು ಆ ಪಾತ್ರೆಗೆ ಹಚ್ಬಿಟ್ಟು ಐದು ನಿಮಿಷ ಧ್ಯಾನ ಮಾಡ್ತಾರೆ. ಧ್ಯಾನ ಮಾಡ್ಬಿಟ್ಟು ಹಾವನ್ನ ಎತ್ಬಿಟ್ಟು ಕ್ಲೀನಾಗಿ ಒಂದು ಬಕೆಟಲ್ಲಿ ಹಾಕ್ಬಿಟ್ಟು ತಗೊಂಡೋಗಿ ದೂರ ಹಾಕ್ಬಿಟ್ಟು ಊಟ ಬಡಿಸ್ರಿ ಅಂತಾರೆ ಎಲ್ರಿಗೂ. ಆದ್ರೂ ಅವ್ರು ದಿಗ್ಲು ಬೀಳ್ತಾರೆ, ಏನು ಭಯ ಪಡಬೇಡ್ರಿ, ಯಾರಿಗೋ ಮಕ್ಕಳ ಹತ್ರ ಏನು ಹೇಳ್ಬೇಡ್ರಿ, ಊಟ ಬಡಿಸ್ರಿ ಅಂತಾರೆ. ಎಲ್ರಿಗೂ ಬಂಬಟ, ಎಲ್ರಿಗೂ ಊಟ ಬಡಿಸಿದ್ರು, ಬಂದಿರೋ ಜನಗಳು ಊಟ ಮಾಡಿದ್ರು, ಯಾರಿಗೂ ಒಂದು ತಿಂದಿ ಒಂದು ಚೂರು ಇಲ್ಲ. ಫಸ್ಟ್ ಎತ್ಕೊಂಡು ಒಂದು ಒಂದು ಮುಟ್ಟಿಗೆನ ಅವರೇ ಎತ್ಕೊಂಡು ಕಣ್ಗೊತ್ಕೊಂಡು ಅವ್ರು ತಿಂದ್ಬಿಟ್ಟು ಎಲ್ರಿಗೂ ಬಡಿಸಿದ್ರು, ಯಾರಿಗೇನೂ ಆಗಿಲ್ಲ. ಮತ್ತೆ ಅದೊಂದು ಅದ್ಭುತ. ಎರಡನೇ ಸತಿ ಅವತ್ತು ಪೂ ಅಡುಗೆ ಮಾಡಬೇಕು, ಏನೂ ಇಲ್ಲ.